Veerashaiva ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಇದೇ ತಿಂಗಳು 21ರಂದು ನಡೆಯಲಿರುವ ಅಖಿಲ ಭಾರತ Veerashaiva Lingayata Mahasabha ಚುನಾವಣೆಯಲ್ಲಿ ಇಡೀ ರಾಜ್ಯದಾದ್ಯಂತ ಪ್ರಚಾರ ಬಿರುಸಿನಿಂದ ಸಾಗಿದೆ. ಬೆಂಗಳೂರು ನಗರ ಜಿಲ್ಲೆಗೆ ಈಗಾಗಲೇ ಗುರುಸ್ವಾಮಿಯವರು ಅವಿರೋಧವಾಗಿ ಆಯ್ಕೆಯಾಗಿದ್ದರೆ, ಮತ್ತೊಂದು ಬಿ.ಬಿ.ಎಂ.ಪಿ ಘಟಕಕ್ಕೆ ನವೀನ್ ಕುಮಾರ್ ಆರ್ ಅವರು ಸಹ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರ ಜೊತೆ ಮಹಿಳಾ ಸದಸ್ಯರುಗಳಾಗಿ MB Ashwini, GS Kushala, Nagaratna, Bharathi, Renukadevi, Vijayalakshmi, Veena Chandrashekar, Shaila Jayadev, Sumangaladevi, HR Swarnagowri ಮತ್ತು 20 ಪುರುಷ ಸದಸ್ಯರುಗಳು ಸಹ ಕಾರ್ಯನಿರ್ವಾಹಕ ಮಂಡಳಿಗೆ ಆಯ್ಕೆಯಾಗಿದ್ದಾರೆ. Uday N Gurumurthy, Chamaraj, Chetan, Chandan Kumar, MS Chandrasagar, Darshan K, Pradeep KC, JC Prasannakumar, Manjunath, GS Renukaprasad, Revanasiddappa, Vijay Kumar, Vijayananda, HD Vishweshwar, Veerabhadra, Shivakumar, Shivakumar Sarati, Shivaprasad, Shivaprakash ಸೇರಿದಂತೆ 20 ಜನ ಮತ್ತು ಹಾಗೂ 10 ಜನ ಮಹಿಳಾ ಸದಸ್ಯರುಗಳು ಕಾರ್ಯನಿರ್ವಾಹಕ ಮಂಡಳಿಗೆ ಆಯ್ಕೆಯಾಗಿದ್ದಾರೆ. ಆಯ್ಕೆಯಾದಂತಹ ನೂತನ ಅಧ್ಯಕ್ಷ ನವೀನ್ ಕುಮಾರ್ ಅವರಿಗೆ ಭಾಳಷ್ಟು ಜವಾಬ್ದಾರಿ ಇದೆ. ಬಿಬಿಎಂಪಿಯ 198 ಘಟಕಗಳಲ್ಲಿ ತಮ್ಮ ಅಭ್ಯರ್ಥಿಗಳ ಪರವಾಗಿ ಮತ್ತು ಹೋರಾಟ ನಡೆಸಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ. ಆ BR Naveen Kumar ಅವರು ಸುಗಮವಾಗಿ ಆಯ್ಕೆಯಾಗಲು ಮಾಜಿ ಮಹಾಪೌರ BS Puttaraju, BS Paramashivaiah ಮತ್ತು ಮಾಜಿ ಮಹಾಪೌರರಾದಂಥ ಗಂಗಾಂಬಿಕೆ ಮಲ್ಲಿಕಾರ್ಜುನರವರು ಸಹ ಹಾಗೂ ನಗರ ಘಟಕ ನಗರ ಜಿಲ್ಲಾ ಅಧ್ಯಕ್ಷರಾದ ಗುರುಸ್ವಾಮಿಯವರು ಅವರಿಗೆ ನವೀನ್ ಕುಮಾರ್ ಅವರು ಅಭಿನಂದನೆ ಸಲ್ಲಿಸಿದ್ದಾರೆ.